ನಮಸ್ಕಾರ ಸ್ನೇಹಿತರೆ, ಪ್ರತಿಯೊಬ್ಬರು ಕೇಳುತ್ತಿದ್ದ ಪ್ರಶ್ನೆಗೆ ಈಗ ಕೊನೆಗೂ ಉತ್ತರ ಸಿಕ್ಕಿದೆ. ಸಾಕ್ಷಿ ಎಲ್ಲಿದೆ, ಸಾಕ್ಷಿ ಎಲ್ಲಿದೆ ಅಂದವರಿಗೆ ಕೊನೆಗೂ ಸಾಕ್ಷಿ ಸಿಕ್ಕೇ ಬಿಡ್ತು. ಭೀಮಾ ತೋರಿಸಿದ ಜಾಗದಲ್ಲಿ ಸಿಕ್ಕಿದ ಆ ಸಾಕ್ಷಿಗಳು ಏನ್ ಗೊತ್ತಾ? ಆ ಸಂಪೂರ್ಣ ವಿವರವನ್ನ ಎಕ್ಸ್ಕ್ಲೂಸಿವ್ ಆಗಿ ನಾವು ನಿಮಗೆ ತೋರಿಸ್ತೀವಿ. ಅದಕ್ಕೂ ಮುನ್ನ ಈ Dharmasthalada ಪ್ರಕರಣಕ್ಕೆ ನ್ಯಾಯ ಸಿಗೋ ಎಲ್ಲಾ ಸಾಧ್ಯತೆ ಇದೆ ಅಂತ ನಿಮಗೂ ಕೂಡ ಅನಿಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಹಾಗೂ ಜಸ್ಟಿಸ್ ಫಾರ್ Dharmasthala ಫೈಲ್ಸ್ ಅಂತ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿನ್ನೆಯಿಂದಲೂ ಟಿವಿ ಚಾನೆಲ್ಗಳಲ್ಲಿ ಮತ್ತು ಎಲ್ಲಾ ನ್ಯೂಸ್ ಚಾನೆಲ್ಗಳಲ್ಲಿ ಭೀಮಾ ತೋರಿಸಿದ ಜಾಗಗಳಲ್ಲಿ ಏನೂ ಸಿಕ್ಕಿಲ್ಲ, ಅಗೆದಷ್ಟು ಖಾಲಿ ಖಾಲಿ, ಎಷ್ಟು ಆಳ ಅಗೆದ್ರೂ ಕೂಡ ಏನೂ ಸಿಕ್ತಿಲ್ಲ ಎಂಬ ಸುದ್ದಿಗಳನ್ನ ನೀವು ನಾವು ಕೇಳೇ ಇರ್ತೀವಿ. ಒಟ್ಟು ಇವತ್ತಿಗೆ ಭೀಮಾ ತೋರಿಸಿದ ಐದೂ ಜಾಗಗಳಲ್ಲೂ ಎಲ್ಲವೂ ಖಾಲಿ ಖಾಲಿ ಎಂಬ ಸುದ್ದಿ ಹರಿದಾಡ್ತಿದೆ. ಆದ್ರೆ ಇಂದು ಖುದ್ದು ಸುಜಾತಾ ಭಟ್ರವರ ಪರ ಇರುವ ವಕೀಲರು ಮಂಜುನಾಥ್ ರವರೇ ಸಾಕ್ಷಿ ಸಿಕ್ಕಿದೆ ಎಂಬ ಪ್ರಕಟಣೆ ಹೊರಡಿಸಿದ್ದಾರೆ. ಇದರ ಬಗ್ಗೆ ನ್ಯೂಸ್ ಪೇಪರ್ನಲ್ಲಿ ಸಹ ಉಲ್ಲೇಖವನ್ನ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ನಿನ್ನೆ ಅಗೆದ ಮೊದಲ ಗುಂಡಿಯಲ್ಲಿ ಸಾಕ್ಷಿ ಸಿಕ್ಕಿದೆ ಎಂದು ನಂತರ ಎಸ್ ಐ ಟಿ ರವರು ಕೂಡ ಪ್ರಕಟಣೆ ಹೊರಡಿಸಿದ್ದಾರೆ. ಇನ್ನು ಮೊದಲ ಅಗೆದ ಗುಂಡಿಯಲ್ಲಿ ಸಿಕ್ಕಿರೋದು ಏನಪ್ಪಾ ಅಂತಂದ್ರೆ ಒಬ್ಬ ಮಹಿಳೆಯ ಕೆಂಪು ಬಣ್ಣದ ರವಿಕೆ ಹಾಗೂ A T M card, PAN card ಮತ್ತು ಒಂದು ಬ್ಯಾಗ್ ಕೂಡ ಸಿಕ್ಕಿದೆ. ಇನ್ನು ನಿನ್ನೆ ಆ ಸ್ಥಳಕ್ಕೆ ಆಫೀಸರ್ ಅನುಚೇತ್ ರವರೇ ಖುದ್ದು ಭೇಟಿ ನೀಡಿದ್ರು. ಆಗ್ಲೇ ಅಲ್ಲಿ ಏನೋ ಸಿಕ್ಕಿರಬಹುದೆಂಬ ಸುಳಿವು ತಿಳಿದು ಬಂದಿತ್ತು. ಇನ್ನು ಸಿಕ್ಕಿರುವ ಪ್ಯಾನ್ ಕಾರ್ಡ್ನಲ್ಲಿ ಲಕ್ಷ್ಮಿ ಎಂಬ ಮಹಿಳೆಯ ಹೆಸರಿದೆ, ಆದ್ರೆ ಎ ಟಿ ಎಂ ಕಾರ್ಡ್ನಲ್ಲಿ ಪುರುಷನ ಹೆಸರಿದೆ. ಅಸ್ಲಿಗೆ ಈ ಲಕ್ಷ್ಮಿ ಎಂಬ ಮಹಿಳೆಯಾದ್ರೂ ಯಾರು? ಈಗ ಅದರ ಬಗ್ಗೆ ತನಿಖೆ ಶುರುವಾಗಿದೆ. ಯಾಕಂದ್ರೆ ಎರಡ್ ಸಾವಿರದ ಒಂಬತ್ತರಲ್ಲಿ Dharmasthalada Gangotri ವಸತಿ ಗೃಹದಲ್ಲಿ ಲಕ್ಷ್ಮಿ ಎಂಬುವವರು ಪ್ರಾಣ ಕಳೆದುಕೊಂಡಿದ್ರು. ಈಗ ಆ ಲಕ್ಷ್ಮಿ ಮತ್ತು ಈಗ ಸಿಕ್ಕಿರುವ I D ಕಾರ್ಡ್ನ ಲಕ್ಷ್ಮಿ ಒಬ್ರೇನಾ ಅಂತ ಮ್ಯಾಚ್ ಮಾಡಲಾಗುತ್ತದೆ. ಒಂದು ವೇಳೆ ಅದೇ ಬೇರೆ ಇದೇ ಬೇರೆ ಅಂತ ಆದ್ರೆ ಆಗ ಈ ಕೇಸ್ಗೆ ಮತ್ತೊಂದು ತಿರುವು ಸಿಗ್ಲಿದೆ. ಇನ್ನು ಅದೇ ಮಹಿಳೆಯಾಗಿದ್ರೆ ಆ ಮಹಿಳೆಯನ್ನ ಭೀಮಾನೇ ಹೂತಾಕಿದ್ನ? ಇಲ್ಲೇ ತಂದು ಯಾಕೆ ಹೂತಾಕಿದ್ದ? ಇದಕ್ಕೆ ಪಂಚಾಯತಿ ಲಿಮಿಟ್ಸ್ನ ಪರ್ಮಿಷನ್ ಇತ್ತ? ಉಳುವಾಗ ಯಾರ್ಯಾರು ಜೊತೆಗಿದ್ರು? ಅವತ್ತಿನ ದಿನ ಪೊಲೀಸ್ ಆಫೀಸರ್ ಯಾರಿದ್ರು ಎಂಬ ಅನೇಕ ಪ್ರಶ್ನೆಗಳು ಶುರುವಾಗಲಿದೆ. ಇನ್ನು ಭೀಮಾ ಆ ಜಾಗಕ್ಕೆ ಬಂದಾಗಿನಿಂದಲೂ, ಅಂದ್ರೆ ನಿನ್ನೆಯಿಂದಲೂ ಕೂಡ ಆತ ಅಲ್ಲಿ ತೋರಿಸಿದ ಎಲ್ಲಾ ಮಾರ್ಕಿಂಗ್ಸ್ ಏನ್ ಮಾಡಿಸಿದಾನೋ, ಆ ಪ್ಲೇ ಕಾರ್ಡ್ಸ್ ಹಾಕಿದಾರಲ್ವಾ, ಸೊ ಎಲ್ಲಾ ಜಾಗಗಳನ್ನು ಅವನು ತುಂಬಾ ಕಾನ್ಫಿಡೆಂಟ್ ಆಗಿ ತೋರಿಸಿದಾನೆ. ಮತ್ತು ಅವನು ಹೇಳಿದಾನೆ, ಒಂದು ವೇಳೆ ನಾನೇನಾದ್ರೂ ತಪ್ಪು ಮಾಹಿತಿ ಕೊಟ್ಟಿದ್ದು ಅಂತ ಆದ್ರೆ ನನ್ನನ್ನ ಗಲ್ಲಿಗೆ ಬೇಕಾದ್ರೂ ಏರ್ಸಿ ಅಂತ ಆತ ಬಹಳ ಕಾನ್ಫಿಡೆಂಟ್ ಇಂದ ಈ ಒಂದು ಎಲ್ಲಾ ಮಾರ್ಕಿಂಗ್ಸ್ನ ತೋರಿಸಿದಾನೆ. ಮತ್ತು ಈಗ ಪ್ರಣಬ್ ಮೊಹಂತಿರವರು ಕೂಡ ನಾಲ್ಕನೇ ಸ್ಥಳ ಉತ್ಖನನದ ಟೈಮ್ನಲ್ಲಿ ಅಲ್ಲೇ ಭೇಟಿ ನೀಡಿದ್ರು ಮತ್ತು ಖುದ್ದು ಅವರೇ ನಿಂತ್ಕೊಂಡು ಆ ಒಂದು ಉತ್ಖನನ ಕಾರ್ಯವನ್ನ ನಡೆಸಿದ್ರು. ಅಲ್ಲೂ ಕೂಡ ಏನೂ ಸಿಕ್ಕಿಲ್ಲ ಅಂತ ಟಿವಿ ಚಾನೆಲ್ಗಳಲ್ಲಿ ಎಲ್ಲ ಕಡೆ ನಾವು ನೀವು ನೋಡೇ ಇರ್ತೀವಿ.
ಆದ್ರೆ ಈಗ ಭೀಮಾ ಹದಿಮೂರನೇ ಪಾಯಿಂಟ್ ಮಾರ್ಕ್ ಮಾಡಿರೋ ಜಾಗದಲ್ಲಿ ದಯವಿಟ್ಟು ಪ್ರಣಬ್ ಮೊಹಂತಿ ಅವರು ಇರಲೇಬೇಕು ಅಂತ ಪಟ್ಟು ಹಿಡಿದು ಕೂತಿದ್ದಾನೆ. ಅಲ್ಲೇ ಏನಾದ್ರೂ ಸಿಗಬಹುದು ಅಂತ ಬಹಳ ಕಾನ್ಫಿಡೆಂಟ್ ಇಂದ ಅವನು ಹೇಳ್ತಾ ಇದ್ದಾನೆ. ಇನ್ನು ಇದರ ಬೆನ್ನಲ್ಲೇ ಕೇಂದ್ರದ ಆಯ್ಕೆ ಪಟ್ಟಿಯಲ್ಲಿ ಮೊಹಂತಿರವರ ಹೆಸರು ಬಂದಿದೆ. ಹೌದು, ಅವರಿಗೆ ಕೇಂದ್ರಕ್ಕೆ ಹೋಗುವಂತಹ ಒಂದು ಆಪರ್ಚುನಿಟಿ ಬಂದಿದೆ. ಸೊ ಅವರೇನಾದ್ರೂ ಬದಲಾಗ್ಬಿಡ್ತಾರಾ? ಎಸ್ ಐ ಟಿ ಮುಖ್ಯಸ್ಥರು ಪ್ರಣಬ್ ಮೊಹಂತಿ ಅವರು ಬದಲಾಗ್ಬಿಟ್ರೆ ಈ ಒಂದು ಕೇಸ್ ಯಾವ ಹಂತಕ್ಕೆ ತಲುಪುತ್ತೆ? ಸೊ ಇಂತಹ ಒಬ್ಬ ಎಫಿಷಿಯಂಟ್ ಆಫೀಸರ್ನ ಬದಲಾವಣೆ ಮಾಡಿ ಬೇರೆ ಯಾವ ಆಫೀಸರ್ನ ತರ್ಬೋದು? ಇದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ. ಬಟ್ ಬಹಳ ಎಫಿಷಿಯಂಟ್ ಆಫೀಸರ್ನ ತೆಗೆದಾಕೋದ್ರಿಂದ ಈ ಕೇಸ್ನ ಮತ್ತೆ ಹಳ್ಳ ಹಿಡಿಸುತ್ತಾರಾ ಅನ್ನುವ ಪ್ರಶ್ನೆಗಳು ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ. ಸದ್ಯಕ್ಕೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಅವರು ಕೇಂದ್ರಕ್ಕೆ ಹೋದ ಮೇಲೂ ಕೂಡ ಇಲ್ಲೂ ಕೂಡ ಎಸ್ ಐ ಟಿ ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತಿದ್ರೆ ರೂಲ್ಸ್ ಪ್ರಕಾರವಾಗಿ ಖಂಡಿತವಾಗ್ಲೂ ಮಾಡ್ಲಿ, ಇಲ್ಲ ಅಂತಿದ್ರೆ ನಾವು ಬೇರೆ ಯಾರನ್ನಾದ್ರೂ ನೇಮಿಸೋಣ ಅಂತ ಕೂಡ ಹೇಳಿದ್ದಾರೆ. ಇನ್ನೊಂದು ಆಶ್ಚರ್ಯಕರ ಸಂಗತಿ ಏನಪ್ಪಾ ಅಂತಂದ್ರೆ, ನಿನ್ನೆ ಸುಜಾತಾ ಭಟ್ರವರ ಜೊತೆಗಿದ್ದ ಅವರ ಪರ ಇದ್ದ ವಕೀಲರು ಮಂಜುನಾಥ್ ರವರು ನಿನ್ನೆ ಈ ಒಂದು ಶೋಧ ಕಾರ್ಯ ನಡೆಯುವಾಗ ಒಂದು ಸ್ಥಳವನ್ನ ಅಗೆಯುವಾಗ ಅಲ್ಲೇ ಇದ್ರು. ಅಂದ್ರೆ ಭೀಮಾ ಮತ್ತು ಅವರು ಎಫ್ ಎಸ್ ಎಲ್ ರಿಪೋರ್ಟ್ ಮಾಡೋರು ಪ್ರತಿಯೊಬ್ರು ಪೊಲೀಸ್ ಆಫೀಸರ್ಸು ಎಲ್ಲರ ಜೊತೆಗೂ ಈ ವಕೀಲರು ಕೂಡ ಅಲ್ಲೇ ಇದ್ರು. ಆದ್ರೆ ಇವತ್ತು ಅವ್ರನ್ನ ಬಿಟ್ಟು ಹೋಗಿ ಬೇರೆ ಒಂದು ಜಾಗಗಳನ್ನ ಉತ್ಖನನ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ಇದು ಕೂಡ ಬಹಳ ಆಶ್ಚರ್ಯ ಅಂತಾನೆ ಹೇಳ್ಬೋದು. ನಿನ್ನೆ ಅವರಿದ್ದ ಕಾರಣಕ್ಕೆ ಇವತ್ತು ನಮ್ಗೆಲ್ಲ ಗೊತ್ತಾಗಿದೆ ಅಲ್ಲಿ ಒಂದು ಬ್ಲೌಸ್ ಸಿಕ್ಕಿದೆ, ಮತ್ತೆ A T M card, PAN card ಮತ್ತು ಬ್ಯಾಗ್ ಎಲ್ಲ ಸಿಕ್ಕಿದೆ ಅಂತ. ಫಸ್ಟ್ ಅವರೇ ಇದನ್ನ ಪ್ರಕಟಣೆ ಮಾಡಿದ್ದು, ಅದಾದ್ಮೇಲೆನೆ ಬೇರೆಯವ್ರು ಒಪ್ಕೊಂಡಿದ್ದು. ಆದ್ರೆ ಇವತ್ತು ಅವ್ರನ್ನ ಬಿಟ್ಟು ಯಾಕೆ ಹೋಗಿದ್ದಾರೆ ಅನ್ನೋ ಒಂದು ಒಂದು ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಇನ್ನು ಇವತ್ತು ಬರೀ ಕೂಲಿ ಕಾರ್ಮಿಕರನ್ನ ಮಾತ್ರ, ಇನ್ನು ಹೆಚ್ಚಿನ ಕೂಲಿ ಕಾರ್ಮಿಕರನ್ನ ಕರ್ಕೊಂಡು ಹೋಗ್ಲಾಗಿತ್ತು. ಯಾಕಂದ್ರೆ ನಿನ್ನೆ ಬರೀ ಹನ್ನೆರಡು ಜನ ಇದ್ರು. ಆದ್ರೆ ಇವತ್ತು ಇನ್ನೂ ಬಹಳಷ್ಟು ಜನಗಳನ್ನ ಕರ್ಕೊಂಡು ಹೋಗಿದ್ದಾರೆ. ಯಾಕಂದ್ರೆ ಅಲ್ಲಿ ಯಾವುದೇ ರೀತಿಯ ಜೆ ಸಿ ಬಿ ಯಂತ್ರ ಈ ರೀತಿ ಯಾವುದನ್ನು ತೆಗೆದುಕೊಂಡು ಹೋಗೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಮತ್ತು ಜಾಸ್ತಿ ಜನ ಇದ್ರೆ ಅಲ್ಲಿ ಬೇಗ ಕೆಲಸಗಳು ಮುಗಿಯುತ್ತೆ ಅಂತ ಹೇಳಿ ಇವತ್ತು ಐದು ಜಾಗಗಳನ್ನ ಶೋಧನೆ ಕಾರ್ಯ ಮಾಡಿದ್ದಾರೆ. ಎಲ್ಲ ಉತ್ಖನನ ಮಾಡಿದ್ರೂ ಕೂಡ ಎಷ್ಟು ಅಡಿ ಆಳ ಅಗೆದ್ರೂ ಸಹಿತ ಯಾವುದೇ ರೀತಿಯ ಕುರುಗಳು ಆಗ್ಲಿ ಅಥವಾ ಅವಶೇಷಗಳಾಗ್ಲಿ ಅಥವಾ ಅಸ್ಥಿಪಂಜರಗಳಾಗ್ಲಿ ಯಾವುದು ಸಿಕ್ಕಿಲ್ಲ. ಆದ್ರೆ ಸಿಕ್ಕಿರೋದು ಮಾತ್ರ ಅಲ್ಲಿ ಬ್ಯಾಗ್ ಮತ್ತೆ ಆ ಒಂದು ರವಿಕೆ ಅಂದ್ರೆ ಬ್ಲೌಸು, ಲಕ್ಷ್ಮಿ ಅನ್ನೋರ್ ಸಂಬಂಧಪಟ್ಟ ಹಾಗೆ ಅದೊಂದು ಎ ಟಿ ಎಂ ಕಾರ್ಡು ಮತ್ತೆ ಪ್ಯಾನ್ ಕಾರ್ಡ್ ಆ ರೀತಿ ಸಿಕ್ಕಿದೆ. ಅದು ನಿನ್ನೆನೇ ಸಿಕ್ಕಿರೋದು. ಅದು ವಕೀಲರು ಇದ್ದಿದ್ದಕ್ಕೆ ಇದು ಪ್ರಕಟಣೆ ಆಯ್ತು, ಇಲ್ಲಾಂದ್ರೆ ಇದನ್ನು ತಳ್ಳಿ ಹಾಕ್ಬಿಡ್ತಾ ಇದ್ರೋ ಏನೋ ಗೊತ್ತಿಲ್ಲ. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಬಹಳ ಒಂದು ಡೌಟ್ ಕ್ರಿಯೇಟ್ ಆಗ್ತಾ ಇದೆ. ಮತ್ತೆ ಇದು ಯಾವ ರೀತಿ ತಿರುವು ತಗೊಳುತ್ತೋ, ನಿಜವಾಗ್ಲೂ ಅಲ್ಲಿ ನ್ಯಾಯ ಸಲ್ಲಿಕೆ ಆಗುತ್ತಾ ಇಲ್ವಾ, ಮತ್ತು ಒಳ್ಳೆ ಎಫಿಷಿಯಂಟ್ ಆಫೀಸರ್ನ ಇಲ್ಲಿಂದ ಮತ್ತೆ ಬೇರೆ ಕಡೆ ಕಳಿಸ್ತಾ ಇದ್ದಾರೆ, ಏನಿದೆಲ್ಲ ಹಿಂದಗಡೆ ಏನ್ ನಡೀತಾ ಇದೆ ಅನ್ನುವಂಥ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕಾಗಿದೆ. ಅದ್ರ ಬಗ್ಗೆ ನಾವಿನ್ನೂ ಕಾದ್ ನೋಡ್ಬೇಕಾಗಿದೆ.
ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆ Dharmasthala ದಲ್ಲಿ ಎಸ್ ಐ ಟಿ ಅವರು ಅವರ ಕಾರ್ಯಾಚರಣೆಯನ್ನ ಶುರು ಮಾಡಿದ್ರು. ಭೀಮಾ ಹೇಳಿರುವಂತಹ ಜಾಗಗಳಲ್ಲಿ ಪ್ಲೇ ಕಾರ್ಡ್ಸನ್ನು ಹಾಕಿ ಅವನು ಹೇಳಿರುವಂತಹ ಪ್ರಪ್ರಥಮ ಒಂದು ಜಾಗ ಏನಿತ್ತು ಅದನ್ನು ಅಗಿಯೋಕೆ ಶುರು ಮಾಡಿದ್ರು. ಸತತವಾಗಿ ಅಗೆದು ಅಗೆದು ಅವ್ರ ಕೈಯಲ್ಲಿ, ಕಾರ್ಮಿಕರ ಕೈಯಲ್ಲಿ ಆಗದೆ ಇದ್ದಾಗ ತುಂಬ ಆಳವಾಗಿ ಅಗಿಬೇಕು ಅಂತ ಹೇಳಿ ಒಂದು ಸಣ್ಣ ಹಿಟಾಚಿ ಅಂದರೆ ಸಣ್ಣ ಜೆ ಸಿ ಬಿಯನ್ನು ಕೂಡ ಕರೆಸಿದ್ರು. ಅದಾದ ಮೇಲೆ ಒಂಬತ್ತೂವರೆ ಅಡಿ ಆಳ ಅಷ್ಟು ಅಗದ್ರು ಮತ್ತು ಹದಿನೈದು ಅಡಿಯಷ್ಟು ಅಗಲವನ್ನು ಅಗದ್ರು ಸಹಿತ ಅಲ್ಲಿ ಏನೂ ಅಸ್ಥಿಪಂಜರವಾಗಲಿ, ಅವಶೇಷಗಳಾಗಲಿ, ಯಾವುದೇ ಕುರುಹುಗಳಾಗಲಿ ಸಿಗಲಿಲ್ಲ. ಮತ್ತು ಸಾಯಂಕಾಲ ಆರು ಗಂಟೆಗಳ ನಂತರ ಈ ಜಾಗವನ್ನು ಏನು ನಾವು ಅಗಿಯೋದಕ್ಕೆ ಆಗೋದಿಲ್ಲ ಮತ್ತು ಕತ್ಲೆ ಆಗ್ತಾ ಇರುತ್ತೆ ಅಂತ ಹೇಳಿ ಅವರ ಒಂದು ಟೈಮಿಂಗ್ಸ್ ಪ್ರಕಾರವಾಗಿ ಅವರು ನಿಲ್ಲಿಸಿದ್ರು. ಅದಾದ ಬೆನ್ನಲ್ಲೇ ಅದರ ಮಧ್ಯದಲ್ಲಿ ಒಂದು ಐದೂವರೆ ಐದು ಗಂಟೆ ಅಷ್ಟರಲ್ಲಿ ಶ್ವಾನದಳ ಕೂಡ ಅಲ್ಲಿಗೆ ಬಂತು. ಯಾಕಂದರೆ ಶ್ವಾನದಳ ಇದ್ದರೆ ಅಲ್ಲಿ ಯಾವುದೇ ಒಂದು ರೀತಿಯ ಸಾಕ್ಷ್ಯಾಧಾರಗಳಿಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿ ಅದನ್ನು ಸಂಗ್ರಹ ಮಾಡ್ಬೋದು ಈಸಿಯಾಗಿ ಅಂತ ಹೇಳಿ ಶ್ವಾನದಳಗಳನ್ನು ಕೂಡ, ಅಂದರೆ ಡಾಗ್ ಸ್ಕ್ವಾಡ್ನ ಕೂಡ ಅಲ್ಲಿಗೆ ಕರೆಸ್ಕೊಂಡ್ರು. ಸೊ ಇದೆಲ್ಲ ಆದಮೇಲೆ ಮತ್ತೆ ಇವತ್ತು ಸೆಕೆಂಡ್ ಡೇ ಅಂದರೆ ಎರಡನೇ ದಿನ ಕಾರ್ಯಾಚರಣೆಯನ್ನು ಮುಂದುವರಿಸಿದ್ದಾರೆ. ಬೆಳಗ್ಗಿನಿಂದ ಸತತವಾಗಿ ಎಲ್ಲ ಕೂಲಿ ಕಾರ್ಮಿಕರನ್ನೇ ಕರ್ಕೊಂಬಂದು ಅಗಸ್ತಾ ಇದ್ದಾರೆ. ಯಾಕಂದರೆ ನೇತ್ರಾವತಿ ನದಿಯ ಹತ್ರ ಇರುವಂಥ ಒಂದು ಜಾಗ, ಸೊ ಅಲ್ಲಿ ಈ ಒಂದು ಯಂತ್ರಗಳು ಹೋಗೋದಿಕ್ಕಾಗೋದಿಲ್ಲ. ಆಗ ಹಾಗಾಗಿ ಕಾರ್ಮಿಕರನ್ನೇ ಕರ್ಕೊಂಬಂದು ಅವ್ರ ಕೈಯಲ್ಲೇ ಅಗಸ್ಬೇಕು ಅಂತ ಹೇಳಿ ಇವರು ತೋರಿಸಿರುವಂಥ ಎರಡನೇ ಜಾಗದಲ್ಲಿ ಅಗಿಯೋಕೆ ಶುರು ಮಾಡಿದ್ದಾರೆ. ಆ್ಯಕ್ಚುಲಿ ಎಸ್ ಐ ಟಿ ಅವರು ಎರಡು, ಮೂರು ಮತ್ತು ನಾಲ್ಕು ಈ ಮೂರು ಜಾಗಗಳನ್ನು ಅಥವಾ ನಾಲ್ಕು ಜಾಗಗಳನ್ನು ಒಟ್ಟಿಗೆ ಅಗಿಬೇಕು, ಬೇಗ ಬೇಗ ಕಾರ್ಯಾಚರಣೆ ನಡೆಸಬೇಕು ಅಂತ ಅಂದ್ಕೊಂಡಿದ್ರು. ಆದರೆ ಅವರು ಅಸಿಸ್ಟೆಂಟ್ ಕಮಿಷನರ್ ಅವರ ಆರ್ಡರ್ನ ಪಡಿಬೇಕಾಗಿತ್ತು. ಸೊ ಹಾಗಾಗಿ ಅಸಿಸ್ಟೆಂಟ್ ಕಮಿಷನರ್ ಏನಿದ್ರು ಅವ್ರು ಹೇಳಿದ್ರು, ಇಲ್ಲ ಖಂಡಿತವಾಗ್ಲೂ ಆಗೋದಿಲ್ಲ, ಎರಡು ಮೂರು ನಾಲ್ಕು ಒಟ್ಟಿಗೆ ಅಗಿಯೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ನಾಳೆ ದಿನ ಇದನ್ನು ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡುವಾಗ ಅಲ್ಲೇನಾದರೂ ಹೆಚ್ಚು ಕಡಿಮೆ ಆದರೆ ಮತ್ತೆ ಭೀಮಾ ಹೇಳಬಹುದು, ನಾನು ಹೇಳಿದ್ದೆ ಒಂದು ಜಾಗ, ಇವರು ಉತ್ಖನನ ಮಾಡಿದ್ದೆ ಇನ್ನೊಂದು ಜಾಗ ಅಂತ. ಯಾಕಂದರೆ ಮೂರು ನಾಲ್ಕು ಜಾಗಗಳಲ್ಲಿ ಉತ್ಖನನ ನಡೆಯುವಾಗ ಈ ಒಬ್ಬ ಭೀಮಾ ಅನ್ನುವ ವ್ಯಕ್ತಿ ಒಂದೇ ಕಡೆ ನಿಲ್ಲಕ್ಕೆ ಸಾಧ್ಯ, ಮೂರು ನಾಲ್ಕು ಕಡೆ ಅವನು ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ತುಂಬ ತುಂಬ ಆಳವಾಗಿ ದೊಡ್ಡ ಅಗಲವಾಗಿ ಅಗಿಬೇಕಾಗುತ್ತೆ. ಅವನ ಒಂದು ಸಮಕ್ಷಮದಲ್ಲಿ ಮತ್ತು ಎಲ್ಲ ಆಫೀಸರ್ಸ್ನ ಸಮಕ್ಷಮದಲ್ಲಿ ಇದನ್ನು ಅಗಿಬೇಕಾಗುತ್ತೆ. ಏನೇ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹಿತ ಇದು ತುಂಬ ತೊಂದರೆ ಆಗುತ್ತೆ ಅಂತ ಹೇಳಿ ಎ ಸಿ ಅವರು, ಅಂದರೆ ಅಸಿಸ್ಟೆಂಟ್ ಕಮಿಷನರ್ ಅವರು ಇದಕ್ಕೆ ಯಾವುದೇ ರೀತಿಯಂಥ ಆರ್ಡರ್ನ ಕೊಡಲಿಲ್ಲ, ಒಂದೇ ಜಾಗದಲ್ಲಿ ಅಗಿರಿ ಅಂತ ಹೇಳಿದ್ದಾರೆ. ಮತ್ತೆ ಅದಕ್ಕೆ ಎರಡನೇ ಜಾಗಕ್ಕೆ ಅವರು ಇವತ್ತು ಕೈ ಹಾಕಿದ್ದಾರೆ. ಸೊ ಇದರ ಬೆನ್ನಲ್ಲೇ ಮತ್ತೊಂದು ವಿಚಾರ ಏನು ಕೇಳಿ ಬರ್ತಾ ಇದೆ ಅಂತಂದ್ರೆ, ಭೀಮಾ ಒಬ್ಬ ಪಿ ಎಸ್ ಐ ಅಂದರೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರ ಹೆಸರನ್ನ ಕೂಡ ತೆಗೆದುಕೊಂಡಿದ್ದಾನೆ. ಅವನು ಹೇಳ್ತಾ ಇದ್ದಾನೆ, ಭೀಮಾ, ನಾವು ಈ ಥರ ಊತ್ ಹಾಕುವಾಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳಿಗೆ ಅಥವಾ ಈ ಈ ಥರದವ್ರಿಗೆಲ್ಲ ಹೆಲ್ಪ್ ಮಾಡ್ತಾ ಇದ್ದಿದ್ದು ಒಬ್ಬರು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇದ್ದರು. ಆ ಟೈಮ್ನಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಹಿಡಿದು ನೀವು ಅದು ಎರಡು ಸಾವಿರದ ಹದಿನಾಲ್ಕರೊಳಗಡೆ ಅವ್ರ ಲಿಸ್ಟನ್ನ ತೆಗೆಸಿದ್ರೆ ಗೊತ್ತಾಗುತ್ತೆ, ಅಥವಾ ಅವರು ಅಲ್ಲಿ ನಿವೃತ್ತರಾಗಿದ್ದಾರೆ ಇವಾಗ. ಸೊ ಅವರ ಹೆಸರನ್ನ ಹೇಳಿದ್ದಾನೆ, ಅವ್ರ ಹೆಸರು ಇನ್ನೂ ಹೊರಗೆ ಬಂದಿಲ್ಲ. ಸೊ ಅದಕ್ಕೋಸ್ಕರ ಎಸ್ ಐ ಟಿ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ದಕ್ಷಿಣ ಜಿಲ್ಲೆಯ ಎಸ್ ಪಿ ಅವರ ಒಂದು ಮೊರೆ ಹೋಗಿದ್ದಾರೆ. ದಯವಿಟ್ಟು ನಮಗೆ ಲಿಸ್ಟನ್ನು ಕೊಡಿ, ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡು ಸಾವಿರದ ಹದಿನಾಲ್ಕು ಅಥವಾ ಹದಿನೈದರವರೆಗೂ ಅಲ್ಲಿ ಪೊಲೀಸ್ ಠಾಣೆ ಇರಲಿಲ್ಲ, ಅಲ್ಲಿ ಯಾವ ಯಾವ ಸಿಬ್ಬಂದಿಗಳು ಅಥವಾ ಯಾವ ಯಾವ ಆಫೀಸರ್ಸು ಅಲ್ಲಿ ಕೆಲಸ ಮಾಡ್ತಿದ್ರು ಅನ್ನುವರ ಲಿಸ್ಟ್ ಕೊಡಿ. ಅದಾದ ಮೇಲೆ ಪೊಲೀಸ್ ಸ್ಟೇಷನ್ ಶುರು ಆದ್ಮೇಲೂ ಕೂಡ ಯಾರು ಅಲ್ಲಿ ಕೆಲಸವನ್ನ ಮಾಡ್ತಿದ್ರು ಅವರ ಲಿಸ್ಟನ್ನು ಕೊಡಿ. ಸೊ ಎಲ್ಲ ಲಿಸ್ಟ್ಗಳಲ್ಲಿ ಅವರ ಹೆಸರನ್ನ ಇವರು ಸಂಗ್ರಹಿಸಬೇಕಾಗತ್ತೆ, ಎಲ್ಲ ಮಾಹಿತಿಗಳನ್ನ. ಮತ್ತು ಮುಂದೆ ಏನಕ್ಕೆ ಅಂತಂದ್ರೆ, ಮುಂದೆ ಅಕಸ್ಮಾತ್ ಇವರಿಗೆ ಅವಶೇಷಗಳು ಅಥವಾ ಯಾವುದೇ ಕುರುಹುಗಳು ಸಿಕ್ಕಿದ್ರು ಸಹಿತ ಅದಕ್ಕೆ ಜೊತೆಗೆ ಇವರ ಒಂದು ಇನ್ವೆಸ್ಟಿಗೇಷನ್ ಕೂಡ ನಡೆಸಬೇಕಾಗತ್ತೆ. ಯಾಕಂದ್ರೆ ಅವ್ರ ಹೆಸರನ್ನ ಭೀಮಾ ತಗೊಂಡಿದ್ದಾನೆ. ಸೊ ಅದಕ್ಕೋಸ್ಕರ ಈಗ್ಲಿಂದನೇ ಸಂಗ್ರಹ ಮಾಡಬೇಕು ಅಂತೇಳಿ ಆ ಲಿಸ್ಟ್ನ ಕೂಡ ಅವರು ಮನವಿಯನ್ನ ಮಾಡಿದ್ದಾರೆ. ಹಾಗೆ ಭೀಮಾ ಹೇಳಿರೋ ಹಾಗೆ ನಿನ್ನೆ ನಾನು ಇನ್ನೂ ಮೂವತ್ತು ಜಾಗಗಳನ್ನ, ಮೂವತ್ತು ಮೂವತ್ತೈದು ಜಾಗಗಳನ್ನ ಗುರುತಿಸ್ತೀನಿ ಅಂತ ಹೇಳಿದಾನೆ. ಇನ್ನು ಈ ಹದಿಮೂರು ಜಾಗಗಳನ್ನ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಆತ ಮತ್ತೆ ಇನ್ನೊಂದಷ್ಟು ಮಾರ್ಕಿಂಗ್ಸ್ನ ಮಾಡಿಸ್ಬೋದು, ಆ ಒಂದು ಪ್ಲೇ ಕಾರ್ಡ್ಸ್ನ ಹಾಕೋದಾಗ್ಬೋದು, ಮತ್ತೆ ಕಾರ್ಯಾಚರಣೆಗಳು, ಅದಕ್ಕೆ ಸೆಕ್ಯೂರಿಟಿ ಇಡೋದಾಗ್ಲಿ, ಆಂಟಿ ನಕ್ಸಲ್ ಫೋರ್ಸ್ ಅವರು ಮಳೆ ಚಳಿ ಗಾಳಿ ಅನ್ನೋದೇ ಅಲ್ಲಿ ಕಾಯೋದಾಗ್ಲಿ, ಎಲ್ಲ ಪ್ರಕ್ರಿಯೆಗಳು ಕ್ಲೀನಾಗಿ ಸತತವಾಗಿ ನಡೀತಾನೆ ಹೋಗ್ತಾ ಇದೆ. ಅಲ್ಲಿ ಎಷ್ಟು ಮಳೆ ಇದೆ ಅಂತಂದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಾನೆ ಇದೆ, ಅಡಚಣೆ ಆಗ್ತಾನೆ ಇದೆ. ಆದ್ರೂ ಸಹಿತ ಅವರು ಕಾರ್ಯಾಚರಣೆಯನ್ನ ನಿಲ್ಲಿಸ್ತಾ ಇಲ್ಲ. ಅವರ ಕೈಯಲ್ಲಾದಷ್ಟು ಮಟ್ಟಿಗೆ ಅವರು ಎಲ್ಲ ಕಾರ್ಯಾಚರಣೆಯನ್ನ ತುಂಬಾ ರೂಲ್ಸ್ ಬದ್ಧವಾಗಿ ಕ್ಲೀನಾಗಿ ಒಂದು ಎಲ್ಲ ಪ್ರೂಫ್ ಸಮೇತ ಅಥವಾ ಒಂದು ಆರ್ಡರ್ ಸಮೇತ ಅಥವಾ ದೊಡ್ಡ ದೊಡ್ಡ ಆಫೀಸರ್ಸ್ನ ಆರ್ಡರ್ ಸಮೇತ ಅವರ ಸಮಕ್ಷಮದಲ್ಲೇ ನಡೆಸ್ತಾ ಹೋಗ್ತಾ ಇದ್ದಾರೆ.
ಏನೇ ಆಗಲಿ, ಇಲ್ಲಿ ನಡೆದಿರುವಂಥ ಕಾರ್ಯಾಚರಣೆಗೆ ಒಂದು ಒಳ್ಳೆ ತಿರುವು ಸಿಗಲಿ ಮತ್ತು ಇದು ತಪ್ಪು ಮಾಡಿದವರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಲಿ. ಆ ಶ್ರೀ ಮಂಜುನಾಥ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ ಕೂಡ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಮತ್ತು ದಯವಿಟ್ಟು ಈ ವಿಡಿಯೋವನ್ನು ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.